ಅಯ್ಯೋ ದೇವ್ರೆ, ಪದ್ಮಕ್ಕ ಅಶ್ವಿನಿ, ನೀವು ತಾಯಿ ಮಗಳು ಉಪಚಾರ ಅಂದ್ರೆ ಉಪಚಾರ ಮಾರ್ರ, ಯಾರ ಹೊಸ್ಬಿ ನೆಂಟ್ರು ಬಂದಂಗೆ ಮಾಡಂಗ್ ಮಾಡಿದ್ರಿ. ಸರಿ, ನಂಗೆ ಎಂತ ತಿನ್ನಕ್ ಕೊಟ್ಟಿದ್ದು ಕುಡಿಯಕ್ ಕೊಟ್ಟಿದ್ದು ಸಾಕಾಗಿ ಹೋತು ಮಾರ್ರ. ಈಗ ಮನೆಗೆ ಹೋಗಿ ನಂಗೆ ಮಲ್ಗಣ ಅನಿಸ್ತಾ ಇದೆ, ಅಷ್ಟು ತಿಂದೀನಿ. ಸರಿ ಹಂಗಾರೆ ಬರ್ಲಾ? ಎಂತ ಹೊಸ್ಬಿ ನೆಂಟಿ ಮಾರೈತಿ, ಹೊಸ್ಬಿ ನೆಂಟ್ರಿಗೆಲ್ಲ ಕೊಡಬಾರ್ದು ಇಷ್ಟು. ನಮ್ಗೆ ಕಷ್ಟ ಕಾಲದ ಜೀವ ಹೋಗೋ ಕಾಲಕ್ಕೆ ಆಗೋರ್ಗೆ ಒಂಚೂರು ಉಪಚಾರ ಮಾಡಿ ಇಟ್ಕೋಬೇಕಾ. ಅಲ್ಲೇ ನಮ್ಮನೇಲಿ ಇವ್ರಿದ್ರೆ ಆಗ ಮಾತಾಡೋಕ್ಕಾಗಲಿ ಎಂಥದ್ದು ಇಲ್ಲ, ಬರೀ ನಿಂಗೆ ತಿನ್ನ ಕುಡಿಯಕ್ಕೆ ಕೊಟ್ಟಿದ್ದಷ್ಟೇ. ಅಲ್ಲ ನಂಗೆ ಹೇಳಕ್ ನಿಮ್ಮ ಮನೆಗೆ ಬಂದಾಗ ಏನು ಸುಮ್ಮನೆ ಹಾಗೆ ಕಳಿಸ್ತೀಯನೆ? ಆ ಹುಡುಗ ಕಿಟ್ಟನ್ನು ಕರ್ಕೊ ಬರ್ಬೋದಿತ್ತು. ಆಗಲಿ, ಒಂದು ನಾಲ್ಕು ಬಾಳೆಕಾಯಿ ಚಿಪ್ಸ್ ಹಾಕಿಟ್ಟಿನಿ, ಹಲಸಿನಕಾಯಿ ಚಿಪ್ಸ್ ಹಾಕಿಟ್ಟಿನಿ, ತಗೋ ಹೋಗು. ಪದ್ಮಕ್ಕ ಬೇಡ, ಮನೆಗೆ ಬರೋದಾಗ ಎಂಥದಾರು ತಿನ್ನಕ್ಕೆ ಕೊಡ್ತೀರಾ ಆಗಲಿ ತಿಂತೀವಿ, ಅವನು ಬತ್ತಾನೆ ತಿಂತಾನೆ ಬೇಕಾರೆ. ನೀವು ಕೊಟ್ಟೆಲ್ಲ ಕಳ್ಸೋದು ಬೇಡ, ನಾನಂತೂ ಹಿಡ್ಕೊ ಹೋಗಲ್ಲ. ನಾನು ಆ ಥರ ಹಪ್ಪಳ ಸಂಡಿಗೆ ಎಲ್ಲ ವ್ಯಾಪಾರ ಮಾಡಿದೆ, ನಾನು ಯಾರಿಗೂ ಏನು ಪುಕ್ಸಟೆ ಕೊಡ್ಲ ಮಾರ್ರೆ, ಎಲ್ಲರಿಗೂ ದುಡ್ಡಿಗೆ ಕೊಟ್ಟಿದ್ದು. ಈಗ ನಿಮ್ಮ ಹತ್ರ ಎಲ್ಲ ಹೆಂಗೆ ಪುಕ್ಸಟೆ ಇಸ್ಕೊ ಹೋಗೋದು, ನಂಗೊಂಥರ ಆಗ್ತದೆ, ನಾನಂತೂ ತಗೋ ಹೋಗಲ್ಲ. ಅಯ್ಯೋ ಮ ಪುಣ್ಯಾತ್ಗಿತ್ತೆ, ನೀ ಅದು ವ್ಯಾಪಾರ ಮಾಡಕ್ಕಂತಾನೆ ಮಾಡಿದ್ದು, ಹಾಗಾಗಿ ನಮ್ಗೆ ಯಾರಿಗೂ ಪುಕ್ಸಟೆ ಕೊಡ್ಲ, ಅದ್ರಲ್ಲೊಂದು ಅರ್ಥ ಅದೇ, ನ್ಯಾಯ ಅದೇ. ನಾವಿಲ್ಲಿ ತಿನ್ನಕ್ಕಂತಾನೆ ಮಾಡಿದ್ದು, ಊರು ಮನೆ ಮನ್ಸ್ತಿ, ನೀನೇನು ಹೆರ್ಗಿನವಳಲ್ಲ ಬ್ಯಾರೆಯವಳಲ್ಲ. ನಮಗೆ ಜೀವ ಹೋಗಿ ಕಾಲಕ್ಕಂದ್ರೂ ನೀವೇ ಬರೋದು, ನಿಮ್ಮ ಮನೆಯವರು ಇಲ್ಲಿ ಆಗೋದು ಆಸ್ಕಾರ ನಮಗೆ ಊರು ಮನೆಯವರು. ಹಾಗಾಗಿ ನಿಮಗೆ ಕೊಡದೆ ಇನ್ಯಾರಿಗೆ ಕೊಡಲಿ? ತಗೋಗಲ್ ಕಿಟ್ಟಿಗೆ ಹಾಕಿಟ್ಟಿನಿ, ಎಷ್ಟು ತಿಂತದ ಆ ಹುಡುಗ ಪಾಪ. ಆದರೂ ಭವ್ಯಕ್ಕ, ಇಷ್ಟೆಲ್ಲ ಫಾರ್ಮಾಲಿಟೀಸ್ ನಿಮಗೆ ಮೊದಲು ಇರಲ್ಲ, ಈಗೀಗ ಒಂಥರ ಅಹಂಕಾರ ಬಂದದ್ ಕಣ್ರಿ ನಿಮಗೆ. ಎಂತ ಹೇಳಕ್ಕೋದ್ರು ಅಯ್ಯೋ ಬೇಡ ಬೇಡ ಅಂತೀರಾ. ಅಹಂಕಾರ ಅಲ್ಲ ಕಣೆ ಅಶ್ವಿನಿ, ನಿಮ್ಮನ್ನು ಅರ್ಥ ಆಗಲ್ಲ, ತಲೆ ಹಲ್ಟೆ. ಅಲ್ಲೇ ಭವ್ಯ, ಅದರ ತಲೆ ಹಲ್ಟೆ ಏನು ಒಂದೇ ಎಲ್ಡ ನೋಡು. ಮೊನ್ನೊಂದಿನ ಅದ್ರ ಅತ್ತೆನೂ ಫೋನ್ ಮಾಡಿತ್ತು ಕಣೆ. ಫೋನ್ ಮಾಡಿ ನೀನು ಅತ್ತೆಗಿತ್ತೆ ಅನ್ಬೇಡ, ಹೇಮಂತ ಅಮ್ಮ ಅನ್ನ. ಸಾಕು ತಪ್ಪು ನೀರೇ, ಮದುವೆ ಅಂತ ಮಾಡಿಕೊಟ್ಟಾಗ್ಯದೆ, ಅವ್ನು ನಿನ್ನ ಗಂಡ ಅಂತ ಆಗಾಗ್ಯದೆ, ಗಂಡನಮ್ಮ ನಿಂಗೆ ಅತ್ತೆನೆ, ಹೆಚ್ಚಿಗೆ ಮಾತಾಡ್ಬೇಡ ನೀನು. ತಡಿ ಅಶ್ವಿನಿ, ಅವ್ರೆಂತದ ಹೇಳ್ತಾ ಇದ್ದಾರೆ ಮಧ್ಯೆ ಎಂತ ಅದ್ನಿಂದ? ಹೂನೆ ಇಂಥದ್ದು ತಲೆ ಹರಟೆ ಮಾಡೋದು. ಇದ್ರ ಅತ್ತೆ ಇದ್ರ ಅತ್ತೆ ಅಂತಲೇ ಹೇಳೋದು ನಾನು. ಇದ್ರ ಅತ್ತೆ ಫೋನ್ ಮಾಡ್ಯಾರ, ಫೋನ್ ಮಾಡಿಕೊಂಡು ಹೇಮಂತ್ ಇಷ್ಟು ದಿನ ಹೇಳ್ತಿದ್ರು ತಪ್ಪಾತು ಆಗದಾತು ಬನ್ನಿ ಬಾ ಕರ್ಕೋತೀನಿ ಅಂದರು. ಆಮೇಲೆ ಬೇರೆ ಮನೇನೇ ಮಾಡ್ತೀನಿ ಅಂದ್ರು ಕಣ. ಇದು ಬಿಲ್ಕುಲ್ ಹೋಗಲ್ಲ ಅಂತ ಇದು ಡೈವರ್ಸಿಗೆಲ್ಲ ಹಾಕಿತ್ತಲ್ಲ, ಅಪ್ಪ ಮಗಳು ಕುಣ್ಕೂತ ಕುಣ್ಕೂತ ಓಡೋಗಿ ಹಾಕಿದ್ರ. ಆ ಲಾಯರ ಹೆಂಗಸು ಪಾಪ ಫೋನ್ ಮಾಡಿ ಇವ್ರ ಹತ್ರನೂ ಹೇ ಮಾತಾಡಿ ಇದ್ರ ಹತ್ರನೂ ಮಾತಾಡಿದ್ರು. ನೋಡು ಅವರು ಬಂದರೆ ಕರ್ಕೋತೀನಿ ಅಂತ ಇದ್ದಾರೆ, ನೀನು ಸ್ವಲ್ಪ ಹೊಂದ್ಕೋಬೇಕು, ಇಷ್ಟು ಹಠ ಮಾಡಿದ್ರೆ ಒಳ್ಳೇದಲ್ಲ, ಹೋಗು ಇರು, ಆಮೇಲೆ ಹೋಗಿದ ಮೇಲೂ ನಿಂಗೆ ಆಗಲೇ ಇಲ್ಲ ಅಷ್ಟೇ ಒಂಥರ ಹಿಂಸೆ ಆಯಿತು ತೊಂದರೆ ಆಯಿತು ಟಾರ್ಚರ್ ಆಯಿತು ಅಂದರೆ ಬಾ ನಾನೇ ನಿಂಗೆ ಡೈವರ್ಸ್ ಕೊಟ್ಟು ಕಳಿಸ್ ಕೊಡಿಸ್ತೀನಿ, ಈಗ ಹಂಗೆ ಮಾಡಬೇಡ, ಅಷ್ಟು ಕರಿತಾ ಇದ್ದಾರೆ, ಹೋಗು ಹೋಗು ಅಂತ ಅಂದ. ಆಮೇಲೆ ಈಗ ಇದ್ರ ನಾದ್ನಿಗೂ ಮದುವೆ ಸೆಟ್ ಆಗ್ಯದಂತೆ, ಅದ್ರದ್ದು ಓದೆಲ್ಲ ಮುಗೀತಂತೆ, ಮದುವೆನೂ ಸೆಟ್ ಆಗ್ಯದಂತೆ. ಅಲ್ಲೇ ಹುಡುಗ ಅಂತೆ, ಹುಬ್ಳಿಲ್ಲೇ ಹುಡುಗ ಅಂತೆ, ಅದೇ ಅಲ್ಲೇ ಅಂತದ. ಅವನದು ಎಂತ ಅವ್ರ ಅಪ್ಪ ಮುತ್ತಜ್ಜನ, ಆ ಹುಡುಗನ ಮುತ್ತಜ್ಜನ ಕಾಲದಿಂದ ಎಲ್ಲ ಗೌರ್ಮೆಂಟ್ ನೌಕರಿನೇ ಅಂತೆ. ಈಗ ಈ ಹುಡುಗನ ಸೆಟ್ ಆಗಿರೋದು ಅಪ್ಪ ಅಮ್ಮನೂ ಇಬ್ಬರು ಗೌರ್ಮೆಂಟ್ ಇಲಾಖೆಯಲ್ಲೇ ಇದ್ದಾರಂತೆ, ರಿಟೈರ್ಡ್ ಆಗ್ಯದಂತೆ. ಎರಡು ಹೆಣ್ಣು ಇವನ್ ಗಂಡ ಇಲ್ಲ ಎಂಥದ್ದು ಹೇಳಿದ್ರಪ್ಪ. ಎಲ್ಲರೂ ಗೌರ್ಮೆಂಟ್ ನೌಕರಿಲೇ ಇರೋರಂತೆ. ಭಾರಿ ಒಳ್ಳೆ ಸಂಬಂಧ, ನಮಗೆ ಗೊತ್ತಿರೋರೆ, ಇಲ್ಲೇ ಮನೆ ಹತ್ರನೇ ಅಂತೆ. ಭಾರಿ ಚೆನ್ನಾಗೆಲ್ಲ ಅದಾರೆ, ಮದುವೆ ಮಾಡ್ತಾ ಇದ್ದೀವಿ, ಬರ್ಬೇಕು. ಏನೋ ತಪ್ಪಾತು, ನಮ್ಮ ಕಡೆಯಿಂದನೂ ತಪ್ಪಾತು, ಆಗಿದಾಗಲಿ, ಈಗ ಹಾಗಂತ ಮಗನ ಜೀವನ ಹಾಳು ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತೆಲ್ಲ ಭಾರಿ ಮಾತಾಡಿದ್ರು. ಆಮೇಲೆ ಇದ್ರ ನಾದ್ನೇನು ಫೋನ್ ಮಾಡ್ಕೊಂಡು ಇದಕ್ಕೆ ಭಾರಿ ಫೋನ್ ಮಾಡ್ತಂತೆ, ಇದು ಎತ್ತಲಂತೆ. ಕೊನೆಗೆ ನಮ್ಮ ಮನೇಲಿ ಇವ್ರಿಗೆ ಫೋನ್ ಮಾಡಿದರು, ಮಾತಾಡ್ತು, ಸಾರಿ ಅಂಕಲ್ ಕಳಿಸಿ ಹೊತ್ತಿಗೆನ ಅಂತ ಅಷ್ಟು ಹೇಳ್ತು. ಆಮೇಲೆ ನನ್ನ ಹತ್ರನೂ ಫೋನ್ ಮಾಡಿಕೊಂಡು, ಆಂಟಿ ಸಾರಿ ಆಂಟಿ ತಪ್ಪಾತು, ಕಳಿಸಿ ಹೊತ್ತಿಗೆನ ನಮ್ಮ ಮನೆಗೆ, ಹಾಗೆ ಹೀಗೆ, ಅಣ್ಣ ಭಾರಿ ಬೇಜಾರು ಮಾಡ್ಕೊಂಡಾನೆ ಅಂತ ಅಷ್ಟು ಒತ್ತಂಕೆ ಮಾಡಿ ಹೇಳಿದ್ರು ಕಣೆ. ಹೇಳಿದ್ಮೇಲೆ ನಾವು ಈಗ ನನ್ನ ತಮ್ಮನ ಹೆಂಡ್ತಿಗೂ ಅವತ್ತೊಂದಿನ ಬರೋಕ್ಕೆ ಹೇಳಿದ್ದೆ, ಪಾಪ ಬಂದಿತ್ತು ಅದು. ಬಂದು ಅಷ್ಟು ಹೇಳ್ತು, ಅಶ್ವಿನಿ ಹೋಗು ಅಂತ. ಇದು ಏನನ್ನ ಬಿಲ್ಕುಲನ್ನ ನಾ ಹೋಗಲ್ಲ ಅನ್ನೋದು. ಏನು ಗತಿ ಸಾಹಿತ್ಯ ಹೇಳು, ನನಗಂತೂ ತಲೆ ಕೆಟ್ಟು ಹೋಗ್ಯದ ಮರೈತಿ. ಹೌದಾನೆ ಅಶ್ವಿನಿ? ಹ್ಞೂ ಭವ್ಯಕ್ಕ, ನಂಗೆ ಹೋಗಕ್ಕೆ ಇಷ್ಟ ಇಲ್ಲ ಕಣ್ರಿ. ನಂಗೆ ಒಂಥರ ಈಗ ಮದುವೆ ಬಗ್ಗೆ ಇಂಟ್ರೆಸ್ಟೇ ಹೋದಂಗೆ ಆಗ್ಯದತ್ತ. ಈಗ ಯಾಕೆ ಸಿ ಎಲ್ಲರಿಗೆ ನೋಡಿ ಮದುವೆ ಆಗ್ತಾರೆ ಅಂತ ನಾವು ಮದುವೆ ಆಕತ್ತದ. ಹೌದು, ಏನೋ ಮದುವೆ ಆಯ್ತು, ನಂಗೂ ಅಲ್ಲೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು, ಬಿಟ್ಟು ಬಂದೆ. ಈಗ ನಾನು ಇಂಡಿಪೆಂಡೆಂಟಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ, ನಾನು ಆರಾಮಾಗಿ ಅದೀನಿ ಆತ. ನಂಗೆ ಈಗ ಯಾಕೆ ಯಾರೋ ಒಬ್ಬರು ಬೇಕು ಹೇಳಿ? ನನ್ನ ಪಾಡಿ ನಾನು ಜೀವನ ಮಾಡ್ತಾ ಇದ್ದೀನಿ, ನಾನು ನೆಮ್ಮದಿಯಾಗಿ ಅದೀನಿ, ಬೇಡ ನನಗೆ. ನಂಗಂತೂ ಹೋಗೋಕೆ ಮನಸ್ಸಿಲ್ಲ. ನಾ ಅದನ್ನೇ ಹೇಳೋದು, ಇವ್ರು ಯಾರಿಗೂ ಅರ್ಥ ಆಗಲ್ಲ ನೋಡಿ. ಅಲ್ಲ ಹಂಗಲ್ಲ ಅಶ್ವಿನಿ, ನೀ ಹೇಳೋದು ಒಂದು ಅರ್ಥ ಅದೇ, ನಾನೇನಿಲ್ಲ ಅನ್ನಲ್ಲ. ಮತ್ತೆ ನೋಡು, ಈ ಮದುವೆ ಸಿದ್ಧಾಂತಗಳೆಲ್ಲ ನಮ್ಮ ಕಾಲಕ್ಕೂ ಈಗಿನ ಕಾಲಕ್ಕೂ ಭಾರಿ ವ್ಯತ್ಯಾಸ ಆಗಿದೆ. ನಮ್ಮ ಕಾಲದಲ್ಲೆಲ್ಲ ಮದುವೆ ಅಂದರೆ ಅದೊಂಥರ ಮದುವೆ ಆಗ್ಬೇಕು ಅಂತ. ಈಗ ಬೇರೆ ಈಗ ನೋಡೋರ್ ಕಣ್ಣಿಗಾರ ಓ ಮದುವೆ ಆಗ್ಯದೆ, ಈಗ ಭವ್ಯನ, ಈಗ ನಮ್ಮ ತಮ್ಮನ ಮನೇಲೆಲ್ಲ ಏನೋ ಭವ್ಯ ಮದುವೆ ಆಗ್ಯದೆ, ತೋಟಗದ್ದೆ ಇರೋ ಮನೆ, ಹುಡುಗ ಗನಗದೆ, ಮಗು ಅದೆ, ಮಗ ಸಾಲಿಗೆ ಹೋಗ್ತಾ ಇದ್ದಾನೆ, ಗನಗದೆ, ನೋಡೋರ್ ಕಣ್ಣಿಗೇನೋ ಖುಷಿಯಾಗದೀವಿ ಅಂತ. ನಾವು ಖುಷಿಯಾಗದೀವ ಇಲ್ಲ ಅನ್ನೋದು ನಮಗೆ ಮಾತ್ರ ಗೊತ್ತಿರ್ತದೆ. ಈ ನಾವು ಖುಷಿಯಾಗಿರ್ಲಿ ಇಲ್ದಿರ್ಲಿ, ನಮ್ಮ ಕಾಲದಲ್ಲಿ ಹೆಂಗಸರೆಲ್ಲ ಹೆಂಗಸರಾಗ್ಲಿ ಗಂಡಸರಾಗ್ಲಿ ಯಾರ್ಯಾರಾಗ್ಲಿ ನಾವೆಲ್ಲ ಹೆಂಗೆ ಜೀವನ ಮಾಡ್ಕೊ ಹೋಗುದ್ವಿ, ಹ್ಞೂ ಇವ ಗಂಡನೇ ದೇವರು, ಗಂಡ ದೇವರು ಅನ್ನ ನಮ್ಮ ಅತ್ತೆ ಕಾಲದಲ್ಲೆಲ್ಲ ಗಂಡ ದೇವ್ರು ಅನ್ನೋದಿತ್ತ, ನಮ್ಮ ಕಾಲದಲ್ಲೆಲ್ಲ ಗಂಡ ದೇವ್ರು ಅನ್ನೋದಲ್ಲ, ಆದರೂ ಏನೋ ಇವನೇ ಅಂದ್ಕೊಂಡು ಜೊತೆಗೆ ಜೀವನ ಮಾಡ್ಕೊ ಬಂದ್ವಿ. ನಿಮ್ಮ ಕಾಲದಲ್ಲೆಲ್ಲ ಹಂಗಲ್ಲ. ಈಗ ನೀನು ಇಷ್ಟ ಇಲ್ಲ ಅಂದರೆ ಬೇಡ ಬಿಡು ಅನ್ನಂಗೂ ಅದೇ. ಮತ್ತು ನಮ್ಮ ಕಾಲ ಮೇಲೆ ನಾವು ನಿಂತೀವಿ, ಯಾರ್ದು ಮೇಲೆ ನಾವು ಇದು ಡಿಪೆಂಡ್ ಆಗಿಲ್ಲ, ಸ್ವಾವಲಂಬಿಗಳಾಗಿರ್ತೀವಿ ಅಂತ ಬಿಟ್ಟು ಬರೋರು ಆದರೆ, ಧೈರ್ಯದಿಂದ ಇರೋರು ಆದರೆ. ಈಗ ಹುಡುಗರು ಅಷ್ಟೇ ಅಪ್ಪ, ಬೇರೆ ಯಾರು ಬೇಡ. ನಮ್ಮ ಚರಣ ಎಷ್ಟೆಲ್ಲ ಸಪೋರ್ಟ್ ಮಾಡ್ತಾನೆ ಬೆಳ್ಳಿಗೆ, ಮನೆ ಕೆಲಸ ಎಲ್ಲ ಅವನೇ ಮಾಡಿ ಆಫೀಸ್ಗೆ ಹೋಗ್ತಾನಂತೆ. ಹಾಗೆ ಈಗ ಎಲ್ಲ ಅವಾಗೆಲ್ಲ ಗಂಡಸ್ರು ಕೈಯಲ್ಲಿ ಪರ್ಕೆ ಮುಟ್ಟಿದ್ರೆ ಸೀ ಅವ್ರ ಮನೆ ಗಂಡಸ್ ಕಸ ಗುಡಿಸ್ತಾ ಇದೆ ಅಂತ ಇಡೀ ಊರಿಗೆ ಸುದ್ದಿ ಆಗ್ತಿತ್ತು. ಬೇಕಾದ್ರೆ ನಿಮ್ಮ ಅಮ್ಮ ಕೇಳ, ಆ ಕಾಲದಲ್ಲೆಲ್ಲ ಹಾಗೆ ಇತ್ತು. ಈಗ ಹಂಗಲ್ಲ, ಒಬ್ರಿಗೊಬ್ರು ಎಲ್ಲ ಸಪೋರ್ಟ್ ಮಾಡ್ಕೊಂಡು ಸಹಾಯ ಮಾಡ್ಕೊಂಡು ಎಲ್ಲ ಬರ್ತಾರೆ. ಯಾಕಂದರೆ ಈಗ ಹೆಂಗಸರು ದುಡಿತಾರೆ, ಗಂಡಸರು ದುಡಿತಾರೆ. ಹಾಗಾಗಿ ಈಗ ಅವೆಲ್ಲ ಬೇರೆ ಥರ. ಮದುವೆ ಅಂದರೆ ಅದ್ರ ಬಗ್ಗೆ ಇರೋ ಆಲೋಚನೆಗಳೆಲ್ಲ ಬೇರೆ ಥರ ಆಗಿದೆ. ಈಗ ನೋಡಿ, ನಿನ್ನ ಜೀವನದಲ್ಲೂ ಮದುವೆ ಅನ್ನೋದಾತು, ಒಂದ್ಸಲ ಅವರು ತಪ್ಪು ಮಾಡಿದ್ರು, ಏನೋ ಏನೇನೋ ಆತು, ಅವರಾಗೆ ಬಂದು ಸಾರಿ ಅಂತ ಇದ್ದಾರೆ, ತಪ್ಪಾತು ನಮ್ಮ ಕಡೆಯಿಂದ ಕ್ಷಮಿಸಿ ಬನ್ನಿ ಅಂತ ಇದ್ದಾರೆ. ನಿಂಗೀಗ ಬೇಜಾರಾಗಿದೆ, ಆ ಬೇಜಾರಲ್ಲಿ ನಿನಗೆ ಹೋಗೋದೇ ಬೇಡ ಅಂತ ಅನಿಸ್ತಾ ಇದೆ. ನಿನ್ಗೆ ಅನಿಸ್ತಿರೋದು ಅನಿಸಿಕೆ ತಪ್ಪು ಅಂತ ನಾ ಹೇಳಲ್ಲ. ಹಂಗಂತ ಪೂರ್ತಿ ನೀನು ಬಿಟ್ಟೇ ಬಿಡ್ತೀನಿ ಅನ್ನೋದು ನಂಗನ್ಸೋ ಮಟ್ಟಿಗೆ ತಪ್ಪು. ಈಗ ನಾ ಅದನ್ನೇ ಹೇಳಿ, ನಮ್ಮ ಜನ್ರೇಷನಿಗೆ ನಾ ಯೋಚನೆ ಮಾಡೋದು ನಮ್ಗನ್ಸೋ ಮಟ್ಟಿಗೆ ತಪ್ಪು. ಈಗ ನಿಮ್ಮ ಜನ್ರೇಷನ್ ಅವ್ರಿಗೆಲ್ಲ ನಿಮಗೆ ನೀವು ಮಾಡೋದು ಸರಿ ಅಂತ ಅನಿಸ್ಬೋದು. ನೋಡಿ ಅಂತ ಮಾಡ್ತೀಯ ಅಂತ. ಯಾಕಂದರೆ ನನಗೆ ನೀ ಹೇಳೋ ವಿಷಯ ಆದರೆ ಬೆಳ್ಳಿ ಹೇಳಿತ್ತ, ಬೆಳ್ಳಿ ಹೇಳೋದು ಅದೇ. ನಂಗೆ ಬೆಳ್ಳಿಗೆ ವಾದ ಆಗಿತ್ತು ಅವತ್ತೊಂದಿನ. ನಾನು ಅಂದೆ ಹೋಗ್ಬೇಕು ಅಶ್ವಿನಿ, ಇನ್ನೂ ಎಂಥ ಮೊಂಡು ವಾದ ಮಾಡ್ತದೆ, ಏನೋ ಒಂದು ಹೆಚ್ಚು ಕಮ್ಮಿ ಎಲ್ಲರೂ ತಪ್ಪು ಮಾಡ್ತಾರೆ, ತಿದ್ಕೊಂಡು ನಡಿತೀವಿ ಅಂತ ಕೇಳುವಾಗ ಒಂದ್ಸಲ ಕ್ಷಮಿಸ್ ಹೋಗ್ಬೇಕು. ಹಂಗೆ ತೀರಾ ಆಗಲೇ ಇಲ್ಲ ಅಂದರೆ ಬಿಟ್ಟು ಬರ್ಬೋದು. ಮತ್ತಿಲ್ಲೇನು ಕುಟ್ಟಕ್ಕೆ ಹೆಟ್ಟಕ್ಕೆ ಅದ್ಕೆರದ್ದಾರೆ ನಾದ್ನ್ಯಾರದ್ದಾರೆ ಅನ್ನೋದೇನಿಲ್ಲ, ಒಬ್ಬಳೆ ಮಗಳು ಆರಾಮಾಗಿ ಇರ್ಬೋದು ಅಂತ ಹಿಂಗೆ ನಾನು ಅಶ್ವಿನಿ ನಾನು ಅಶ್ವಿನಿ ಅಂತೀನಿ, ನಾನು ಬೆಳ್ಳಿ ಮಾತಾಡ್ಕೊಂಡಿದ್ವಿ. ಆದರೆ ಅದು ಹೇಳೋದಂದರೆ ಬೆಳ್ಳಿ ಹೇಳೋದಿಲ್ಲ, ಅವಳಿಗೆ ಇಷ್ಟ ಇಲ್ಲ, ಅವಳು ಹೋಗೋದು ಬೇಡ ಅಂತ ಹೇಳ್ತಾ ಇದೆ. ಹಾಗಾಗಿ ಈಗಿನ ಕಾಲದ ಹುಡುಗಿಯರು ಹೆಂಗೆ ಹೆಂಗೆ ಯೋಚನೆ ಮಾಡ್ತೀರಾ ಅಂತ ನನಗೂ ಗೊತ್ತಿಲ್ಲ ಮಾರೈತಿ. ಆದರೆ ನಂಗನ್ಸೋ ಮಟ್ಟಿಗೆ ನೀನು ಹೋಗೋದು ಒಳ್ಳೇದು. ಒಂದ್ಸಲ ಹೋಗಿ ಯೋಚನೆ ಮಾಡಿ ತೀರ್ಮಾನ ತಗ. ಆಮೇಲೆ ನೀನು ತೀರಾ ಮನಸ್ಸಿ ಕೇಳಲ್ಲ ಅಂದರೆ ಎಂಥದ್ದು ಮಾಡೋಕ್ಕಾಗಲ್ಲ.
ಪದ್ಮಕ್ಕೆ ಹೇಳ್ದಂಗೆ ನಾನೇ ತಾಯಿ ಸ್ಥಾನದಲ್ಲಿದ್ದರೆ ನಾನು ಹೇಳೋದಾದ್ರು ಪದ್ಮಕ್ಕೆ ಹೇಳ್ದಂಗೆ ಹೇಳ್ತೀನಿ, ಹೋಗ್ಬಾ, ನಿಂಗೆ ಇನ್ನೂ ತೀರಾ ಕಷ್ಟ ಆಗ್ತದೆ ಅಂದರೆ ಬೇಕಾದ್ರೆ ಬಾ ಅಂತ. ಯಾಕಂದರೆ ಈಗ ಬರೀ ಮೊದಲೆಲ್ಲ ಆದರೆ ಬರೀ ಹೇಮಂತ ಕರಿತಿದ್ರು, ಈಗ ಮತ್ತೆ ಅಲ್ಲಿ ಹೋದ್ಮೇಲೆ ನಿನ್ನ ಅತ್ತೆದು ನಾದ್ನಿದು ಕಾಟ ಇದ್ದಿದ್ದೇನು ಅಂತ ನಂಗೆ ಅನ್ಸೋದು. ಈಗ ನಿನ್ನ ಅತ್ತೆನೇ ಫೋನ್ ಮಾಡಿ, ನಾದ್ನಿಯಾರು ಬಿಡು ಮದುವೆ ಹೋಗ್ತದೆ ಅದು ಕತೆ ಬಿಡ, ನಿನ್ನ ನಾ ಅತ್ತಿಗೆನೇ ಅತ್ತಿಗೆ ಅಂತೀನಿ, ನಿನ್ನ ಅತ್ತೆನೇ ಫೋನ್ ಮಾಡಿ ಕರೀತಾರೆ ಅಂದರೆ ಹೋಗಿ ಬರ್ಬೋದೇನೋ ಅನಿಸ್ತದೆ. ಆದರೆ ಹೇಳೋಕ್ಕಾಗಲ್ಲ ಮರತಿ, ನಿಂಗೆ ಬಿಟ್ಟಿದ್ದು ನೋಡು, ನಿಂಗೆ ಹೆಂಗೆ ಯಾವ ಸರಿ ಅನಿಸ್ತದೋ ಅದು ಮಾಡು. ನಿಂಗೂ ಬುದ್ಧಿ ತಿಳುವಳಿಕೆ ಅದೇ, ನಾಲ್ಕು ಜನದ ಜೊತೆ ಹೋತೀಯ ಬತ್ತೀಯ ನೋಡ್ತೀಯ ಜೀವನ ಅಂದರೆ ಏನು, ಸಮಾಜ ಅಂದರೆ ಏನು ಅಂತ. ಹಾಗಾಗಿ ನೋಡು, ನಿನ್ನ ಇಷ್ಟ. ನನಗೆ ಅವರೆಲ್ಲ ಬದಲಾಗ್ಯಾರ ಬದಲಾಗಿಲ್ವೋ ಅನ್ನೋ ಪ್ರಶ್ನೆ ಅಲ್ಲ ಭವ್ಯಕ್ಕ, ನಂಗೆ ಮದುವೆ ಬಗ್ಗೆ ಇಂಟ್ರೆಸ್ಟೇ ಹೋಗಿದೆ. ನಂಗೆ ನಿಜ ಈಗ ಯಾರನ್ನೂ ಮದುವೆ ಆಗೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಯಾರ ಜೊತೆ ಇರೋಕ್ಕೂ ಇಷ್ಟ ಇಲ್ಲ, ನಂಗೆ ಹಿಂಗೆ ಇರೋಕ್ಕೆ ಇಷ್ಟ. ಇದನ್ನು ಯಾಕೆ ಯಾರು ಅರ್ಥ ಮಾಡ್ಕೋತಿಲ್ಲ, ಯಾಕೆ ನಂಗೆ ಫೋರ್ಸ್ ಮಾಡ್ತಿದ್ದೀರಾ ಅಂತಲೇ ನಂಗೆ ಅರ್ಥ ಆಗಲ್ಲ. ಹೀಗೆ ಮಾತಾಡೋದು ಕಣೆ ಭವ್ಯ, ಎಂತ ಹೇಳ್ತೀಯ ಹೇಳು. ಅಯ್ಯೋ ಅವತ್ತು ನನ್ನ ತಮ್ಮನ ಹೆಂಡ್ತಿ ಅಂತ ನೋಡು, ಕಾಲಿಗೆ ಒಂದು ಬೀಳೋದು ಬಿಟ್ಟದೆ, ಅಷ್ಟು ಗೋಗರಿತ್ತು. ಕೊನೆಗೆ ಅದು ಓ ಬಿಡ್ರಿ ಅದಕ್ಕೆಮ್ಮ, ಅದಕ್ಕೆ ಹೋಗೋಕೆ ಇಷ್ಟ ಇಲ್ಲ ಅಂತ ಹೋಗಲ್ಲತ್ತೆ ಬಿಡಿ ಅಂತ ಅಂತ ಅಂತು. ಏನು ಹೇಳಿದ್ರು ಅಷ್ಟೇ, ನಾನು ಮದುವೆ ಆಗಲ್ಲ, ನಾ ಹಿಂಗೆ ಇರ್ತೀನಿ ಅನ್ನೋದು, ನಾ ಯಾರ ಜೊತೆನೂ ಇರಲ್ಲ, ನಾ ಹಿಂಗೆ ಇರ್ತೀನಿ ಅನ್ನೋದು. ಅಲ್ಲೇ ಆಮೇಲೆ ಮತ್ತೆ ಅವತ್ತೊಂದಿನ ನಾನು ಇವರು ಸ್ವಲ್ಪ ದಬಾಯಿಸಿದ್ವಿ, ಅದಕ್ಕೆ ನಿಮಗೆ ನಾನು ಇಲ್ಲಿದ್ದರೆ ನಿಮಗೆ ಹಿಂಸೆ ಆಗ್ತದೆ ಅಂದರೆ ಹೇಳಿ ನಾ ಪಿ ಜಿ ಮಾಡ್ಕೊಂಡು ಹೋಗ್ತೀನಿ ಅಂತದೆ. ಇಂಥ ನಾಲಿಗೆ ಉದ್ದದ ಮಾತೆಲ್ಲ ಆಡ್ತದೆ ಕಣೆ. ಅಲ್ಲ ಈಗ ಅದಕ್ಕೆ ಗೊತ್ತಾಗಲ್ಲ, ನಾವು ಅಪ್ಪ ಅವ್ವ ಜೀವದಲ್ಲಿ ಅದೀವಿ, ಹಾಗಾಗಿ ಅದಕ್ಕೆ ಅರ್ಥ ಆಗಲ್ಲ. ನಾಳೆ ನಾವು ಸಾಯ್ತೀವಿ ಕಣೆ, ನಾವು ಸತ್ಗಳಿಗಿಲ್ಲ ಅದು ಎಂತ ಮಾಡ್ತದೆ? ಹಾಂ, ಯಾರು ಅಲ್ಲ ಈ ಕಷ್ಟ ಸುಖಕ್ಕಾರ ಅಕ್ಕ ತಂಗಿ ಆದರೆ ಹೇಳ್ಕೊಳೋಣ, ಅಣ್ಣ ತಮ್ಮ ಆದರೆ ಹೇಳ್ಕೊಳೋಣ, ಅವ್ರು ಬರ್ತಾರೆ ಅಂತ ಅದಿಯಾನೆ ಇಲ್ಲ, ಯಾರೂ ಇಲ್ಲ, ಹಿಂದಿಲ್ಲ ಮುಂದಿಲ್ಲ. ಹಿಂಗಿರುವಾಗ ಹಿಂಗೆ ಮಾಡ್ಕೊ ಕೂತ್ರೆ ಎಂತ ಮಾಡ್ತದೆ ಹೇಳಿದ? ಹೇ ಅದನ್ನು ಹೇಳಿದ್ರು ಅಷ್ಟೇ ಅಪ್ಪ. ಅಯ್ಯೋ ದೊಡ್ಡ ದೊಡ್ಡ ಮಾತುಗಳು ಅಂತ, ಅವ್ರು ಯಾರೋ ಅದಾರೆ ಇವ್ರು ಯಾರೋ ಅದಾರೆ, ಹಂಗದಾರೆ ಹಿಂಗದಾರೆ, ನೀವ್ಯಾಕೆ ಹಿಂಗೆ ಹಂಗೆ ಯೋಚನೆ ಮಾಡ್ತೀರಾ ಹಿಂಗೆ ಯೋಚನೆ ಮಾಡ್ತೀರಾ ಅಂತ ನಮಗೆ ಸಾವಿರ ಹೇಳಿ ತಲೆ ತಿಂತದ ಕಣೆ. ಹ್ಞೂ ರೀ ಭವ್ಯಕ್ಕ, ನಾನು ಮೊದಲೆಲ್ಲ ಮದುವೆನೇ ಜೀವನ ಅಂದ್ಕೊಂಡಿದ್ದೆ, ಒಂಥರ ಕಪ್ಪೆ ಒಳಗಿರೋ ಹೊಂಡದ ಥರ. ನಮ್ಮದೆಲ್ಲ ಹೆಂಗೆ ಹೇಳಿ ಮೈಂಡ್ ಸೆಟ್ಟೇ ಹಂಗಿರ್ತದೆ ಆಯಿತಾ. ಮಗು ಹುಟ್ತು, ನಾಮಕರಣ ಮಾಡಿದ್ವಿ, ಹೆಸರಿಟ್ವಿ, ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಶಾಲೆಗೆ ತಗೋಗಿ ಸೇರಿಸಿದ್ವಿ, ಅವು ಶಾಲೆ ಮುಗಿಸಿದ್ವು, ಕಾಲೇಜ್ ಮುಗಿಸಿದ್ವು, ಒಂದು ಡಿಗ್ರಿ ಮುಗಿಸಿದ್ವಿ, ಕೆಲ್ಸಕ್ಕೆ ಹೋದ್ವಿ, ಮದುವೆ ಮದುವೆ ಆಯಿತು, ಮಕ್ಕಳಾಯ್ತು, ಮತ್ತು ಅದೇ ರೂಟೀನ್ ಶಿಫ್ಟ್, ಮತ್ತು ಅವ್ರನ್ನ ಶಾಲೆಗೆ ಸೇರಿಸು, ಮತ್ತು ಅದೇ ಕೆಲಸ. ನಂಗೆ ಅನ್ಸೋದೈತಾ, ನಾನು ಈ ಭೂಮಿಗೆ ಬಂದಿರೋದು ಏನಕ್ಕೆ, ನಂದು ಏನಾರು ಜವಾಬ್ದಾರಿ ಅದೆಯಾ, ನನಗೇನು ಕರ್ತವ್ಯ, ಇವನ್ನೆಲ್ಲ ನಾನು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಂಗೆ ಜೀವನ ನೋಡೋ ರೀತಿನೇ ಬದಲಾಗ್ಯದಾಯ್ತಾ. ಏನಕ್ಕೆ ಅರ್ಥ ಆಗಲ್ಲ ಅಂತಲೇ ಗೊತ್ತಾಗಲ್ಲ.
ನೀನು ಬೆಳ್ಳಿ ಆದೆ ಬಿಡು, ಬೆಳ್ಳಿನ ಹಿಂಗೆ ಮಾತಾಡೋದು ಕಣ್ರಿ ಪದ್ಮಕ್ಕ. ಅವ್ರದ್ದು ಕೇಳಿಲ್ಲ ಬೆಳ್ಳಿ ಚರಣನ್ ಕತೆ. ಈಗ ಮಕ್ಕಳು ಮಾಡ್ಕೊಳೋದು ಬೇಡ, ಮದುವೆ ಆದವರೆಲ್ಲ ಏನು ಮಕ್ಕಳನ್ನ ಮಾಡ್ಕೋಬೇಕಾ ಅಂತ ಅವ್ರದ್ದು ಬೆಳ್ಳಿ ಚರಣಂದು. ಹಂಗಾಗಿ ಈಗೆಲ್ಲ ವಿಚಿತ್ರ ವಿಚಿತ್ರ ಅವ್ರಗಳ ಜೊತೆ ಎಲ್ಲ ಮಾತಾಡಿದ್ರೆ ನಮ್ಮ ತಲೆ ಕೆಡ್ತದೆ ಹೊರತ ಮತ್ತಿನ್ನೇನು ಅಲ್ಲ. ನಾನು ತೀರ ಹೇಳಕ್ಕೂ ಹೋಗಲ್ಲ ಕಣ್ರಿ, ಇವ್ರಿಗೆಲ್ಲ ಬುದ್ಧಿ ಹೇಳಿ ನಾಳೆ ನನ್ನ ಮಗ ಇನ್ನು ಎಂತೆಂಥದ್ದು ಏನ, ಹಂಗಾಗಿ ನಾ ಹೇಳಕ್ಕೆ ಹೋಗಲ್ಲ, ಹಂಗಾಗಿ ಸುಮ್ಮನಿರೋದು. ಅಶ್ವಿನಿಗೂ ನೋಡಿ ನಾ ತೀರ ಹೇಳಕ್ಕಾಗಲ್ಲ, ಆಗೋದು ಇಲ್ಲ. ಈಗ ಒಂಥರ ನಂಗೆ ಬೆಳ್ಳಿ ಜೊತೆ ಮೊಂಡುವಾದ ಮಾಡಿ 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 ನಂಗೆ ಈಗ ಅಶ್ವಿನಿನೂ ಬೆಳ್ಳಿ ಥರನೇ ಆಗಿದೆ ಅನಿಸ್ತಾ ಇದೆ. ಹಾಗಾಗಿ ಅಂತ ಹೇಳೋಕ್ಕಾಗಲ್ಲ. ನಾನು ನಿಮಗೆ ಹೇಳ್ಬೋದು ಪದ್ಮಕ್ಕ, ತಲೆ ಕೆಡಿಸ್ಕೋಬೇಡಿ. ಅವ್ರ ಜೀವನ ಅವ್ರು ನೋಡ್ಕೋತಾರೆ ಅನ್ನೋ ಧೈರ್ಯ ಅವ್ರಿಗೆ ಬಂದದಲ್ಲ ಸಾಕು. ಅಷ್ಟು ಬಂದಮೇಲೆ ನಮ್ಮ ಜವಾಬ್ದಾರಿ ಮುಗೀತು, ನಾವು ಘನಾಗಿ ಮಕ್ಳನ್ನ ಬೆಳೆಸೀವಿ ಅಂತ ಅರ್ಥ. ಇನ್ನು ಅವ್ರ ಜೀವನ ನೋಡ್ಕೊಳೋ ರೀತಿಲಿ ಅವ್ರು ನೋಡ್ಕೊಳ್ಳಿ. ಸಮಾಜ ಒಂದು ಕಾಲದಲ್ಲಿ ಹಿಂಗೆ ಚೌಕಟ್ಟಲ್ಲಿ ಕಟ್ಟುನಿಟ್ಟಲ್ಲಿ ಅಶ್ವಿನಿ ಹೇಳ್ತಲ್ಲ, ಹಿಂಗೆ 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 ಆಗ್ಬೇಕು ಅನ್ನೋದು ಬರ್ದಿತ್ತು, ಹಾಗೆ ನಾವೆಲ್ಲ ನೋಡ್ಕೊ ಬಂದ್ವಿ. ಹಾಗಂತ ಈಗಿನ ಜನ್ರೇಷನು ಅಥವಾ ಮುಂದಿನ ಮುಂದೆ ಮುಂದೆ ಬರೋದೆಲ್ಲ ಬಿಡಿ, ಕಥೆನೇ ಬೇರೆ ಇರ್ತದೆ. ಅವರೆಲ್ಲ ಹಿಂಗೆ ನಡ್ಕೋಬೇಕು ಅಂದ್ಕೊಂಡ ನಮ್ಮ ತಪ್ಪಾಗ್ತದೆ ಬಿಡಿ. ಹೆಂಗೆ ಅವ್ರವ್ರಿಗೆ ಅನ್ಸ್ದಂಗೆ ಜೀವನ ಮಾಡ್ಕೊ ಹೋಗಲಿ, ಒಟ್ನಲ್ಲಿ ಘನಾಗಿರಲಿ ಅಂತ ನಾವು ಅಪ್ಪ ಅಮ್ಮ ಆದವ್ರು ನಾವು ಹೊರಿಸ್ಬೇಕಷ್ಟೆ. ಹ್ಞೂನೇ, ಎಲ್ಲರ ಹತ್ರ ಹೇಳ್ಸಿ ಹೇಳ್ಸಿ ನನಗೂ ತಲೆ ರೋಸಾಗಿ ಈಗ ನಾನು ಅದೇ ಜ್ಞಾನ ಮಾಡ್ಕೊಂಡೆ. ನಾನು ತಲೆ ಕೆಡ್ಸ್ಕೊಂಡು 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 ನನಗೂ ಎಂತೆಲ್ಲ ಆತ ಅನ್ನೋದು ನಿಂಗೂ ಗೊತ್ತು. ಹಾಗಾಗಿ ಈಗ ನಾನು ತಲೆಯೇ ಕೆಡ್ಸ್ಕೊಳಲ್ಲ, ಎಂಥದಾರು ಮಾಡ್ಕ ಅಂತ ಸುಮ್ಮನಾಗಿನಿ. ಏನೇ ಮತ್ತು ನೀನು ನಮ್ಮಳಲ್ಲ ಎಷ್ಟೇ ಆದರೂ ಅದು ಮತ್ತು ಅಶ್ವಿನಿಗೆ ಎಷ್ಟೇ ಆದರೂ ಭವ್ಯಕ್ಕ ಅನ್ನೋದು ಒಂದು ಹೆಚ್ಚಲ್ಲ. ಹಾಗಾಗಿ ಒಂದು ಮಾತು ನಿನ್ನ ಮಾತಾರು ಕೇಳ್ತದ ಅನ್ನೋ ಇದ್ರಲ್ಲಿ ಹೇಳ್ದೆ ಅಷ್ಟೇ. ಮತ್ತು ಬೇರೆ ಆಗಿದ್ರೆ ಯಾರಾಗಿದ್ರೆ ಹೇಳಕ್ಕೆ ಹೋತಿರ್ಲ ಬಿಡಾಗಿ, ಅದ್ರ ಹಣೆ ಎಲ್ಲ ಹತ್ತದಂಗೆ ಆಗ್ತದೆ. ಅಯ್ಯೋ ಭವ್ಯಕ್ಕ ನಮ್ದು ಇದ್ದಿದ್ದೆ ಇದು ಇರ್ರಿ ಮಾರ್ರ, ಅಪ್ಪಗೆ ಫೋನ್ ಮಾಡ್ತೀನಿ, ಚಿಕನ್ ಥರ ಕೇಳ್ತೀನಿ, ಬಿರಿಯಾನಿ ಮಾಡೋಣ ಕಣ್ರಿ, ಊಟ ಮಾಡ್ಕೊ ಹೋಗ್ರಿ. ಪುಟಕ್ಕಗೂ ಫೋನ್ ಮಾಡ್ತೀನಿ, ಪುಟಕ್ಕ ಕಿಟ್ಟ ಇಬ್ಬರು ಬರಲಿ. ಪುಣ್ಯಾತ್ಕಿತಿ ನೀ ಹಂಗೊಂದು ಕೆಲಸ ಮಾಡಿಯಾ? ಶನಿವಾರ ನಾವು ತಿನ್ನೋದು ಇಲ್ಲ, ನಾನೀಗ ಹೋತೀನತ್ತ, ಇನ್ನೊಂದಿನ ಬೇಕಾದ್ರೆ ಕಿಟ್ಟನ್ ಕರ್ಕೊ ಬರ್ತೀನಿ, ನೀವು ತಾಯಿ ಮಗಳು ನಮ್ಮನೆ ಬದಿ ಬರ್ರೆ. ಪದ್ಮಕ್ಕ ಒಂದಿನ ಬನ್ನಿ ಮರ್ರ. ಹೂನೆ ಮರೆತಿ ಬರ್ತೀವಿ.